Hi friends, welcome back to my YouTube channel. ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ತಾ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಹಾಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಅಮೃತಧಾರೆ ನಾಳಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಸಂಚಿಕೆ ಶುರುವಿನಲ್ಲಿ ಗೌತಮ್ ಅವರು ಅಪ್ಪು ಬರ್ತಡೆಗೆ ಗಿಫ್ಟ್ನ ಕೊಡ್ಸಿರ್ತಾರೆ. ಅದನ್ನೆಲ್ಲ ಓಪನ್ ಮಾಡಿ ಅಪ್ಪು ನೋಡ್ತಾ ಇರ್ತಾರೆ. ಕೂಲಿಂಗ್ ಗ್ಲಾಸು, ಬಟ್ಟೆ ಎಲ್ಲದನ್ನು ನೋಡ್ಕೊಂಡು ಅಪ್ಪು ತುಂಬಾನೇ ಖುಷಿ ಪಡ್ತಾ ಇರ್ತಾರೆ. ಅಲ್ಲ, ಆ ಸರ್ಗೆ ಇವತ್ತು ನನ್ನ ಬರ್ತಡೇ ಅಂತ ಹೇಗ್ ಗೊತ್ತಾಯ್ತು? ಸರಿ, ಅವರು ಡೈಲಿ ನನಗೋಸ್ಕರನೇ ಕಾಯ್ತಾ ಇರ್ತಾರಲ್ಲ, ಯಾಕೆ ನಾನು ಬರೋದನ್ನೇ ಕಾಯ್ಕೊಂಡು ನಿಂತಿರ್ತಾರೆ? ಬರ್ತಡೆಗೆ ಗಿಫ್ಟ್ ಎಲ್ಲ ಕೊಡ್ಸಿದ್ದಾರೆ, ಏನಕ್ಕೆ ಈ ತರ ಎಲ್ಲ ಮಾಡ್ತಾ ಇದ್ದಾರೆ ಗೊತ್ತಾಗ್ತಾ ಇಲ್ವಲ್ಲ ನನಗೆ ಅಂತ ಅನ್ಕೊಂಡು ಕೊಡ್ಸಿರೋ ಗಿಫ್ಟ್ನೆಲ್ಲ ಓಪನ್ ಮಾಡಿ ನೋಡ್ತಾ ಇರ್ತಾರೆ ಅಪ್ಪು. ಅದ್ರಲ್ಲಿ ಅಲ್ಲಿಗೆ ಮಲ್ಲಿ ಬಂದು ಅಪ್ಪು ಏನ್ ಮಾಡ್ತಿದ್ಯಾ ಅಂತ ಕೇಳ್ತಾರೆ. ನೋಡು, ನಮ್ಮ ಸರ್ ನನಗೋಸ್ಕರ ಗಿಫ್ಟ್ಗಳನ್ನೆಲ್ಲ ಕೊಡ್ಸಿದ್ದಾರೆ ಬರ್ತಡೆಗೆ ಅಂತ, ಅದನ್ನೆಲ್ಲ ನೋಡ್ತಾ ಇದ್ದೀನಿ ಅಂತ ಅಂದಾಗ ಮಲ್ಲಿ ಕೇಳ್ತಾರೆ, ಏನು ಫ್ರೆಂಡ ಕೊಡ್ಸಿರೋದು? ಕರೆಕ್ಟಾಗಿ ಹೇಳು, ಸುಳ್ಳು ಹೇಳ್ಬೇಡ ಅಂತ ಅಂದಾಗ ಅಪ್ಪು ಹೇಳ್ತಾರೆ, ಮಲ್ಲಿ ಡಾರ್ಲಿಂಗ್, ನನ್ನ ಜೊತೆ ಒಬ್ರು ಸರ್ರು ಇರ್ತಾರೆ ಅಂತ ಹೇಳಿದ್ನಲ್ಲ, ಎಲ್ಲ ಅವ್ರು ಕೊಡ್ಸಿದ್ದು. ಆದ್ರೆ ಅಮ್ಮಂಗೆ ಹೇಳಿದ್ರೆ ಅಮ್ಮ ತುಂಬಾ ಬೇಜಾರ್ ಮಾಡ್ಕೊಂತಾಳೆ, ಅವ್ರು ಕೊಡ್ಸಿದ್ದನ್ನ ಯಾಕೆ ತಗೊಂಡೆ ಅಂತ ಕೋಪನ ಮಾಡ್ಕೊಂತಾರೆ, ಅದಕ್ಕೆ ನಾನು ಈಗ ಹೇಳ್ದೆ. ಅಪ್ಪು ಹೇಳ್ದಾಗ ಮಲ್ಲಿ ಕೇಳ್ತಾರೆ, ಯಾವ ಸರ್ರು, ಯಾವ ತರ ಇದ್ದಾರೆ, ನನಗೆ ಬಿಡ್ಸಿ ಹೇಳ್ತೀಯಾ ಅಂತ ಕೇಳ್ತಾರೆ. ಅಪ್ಪು ಹೇಳ್ತಾರೆ, ಮಲ್ಲಿ ಡಾರ್ಲಿಂಗ್ ಯಾವ ತರ ಇದ್ದಾರೆ ಗೊತ್ತಾ? ನನ್ನ ಡೈಲಿ ಮೀಟ್ ಮಾಡೋದಕ್ಕೆ ಬರ್ತಾರೆ, ನಾನು ಕೇಳಿದ್ದನ್ನೆಲ್ಲ ಕೊಡಿಸ್ತಾರೆ. ಇವತ್ತು ನನ್ನ ಬರ್ತಡೇ ಅಂತ ಇಷ್ಟೆಲ್ಲ ಗಿಫ್ಟ್ನ ಕೊಡ್ಸಿದ್ದಾರೆ. ನೋಡಕ್ಕೆ ನನ್ನಾಗೆ ಸ್ವಲ್ಪ ದಪ್ಪ ದಪ್ಪ ಇದ್ದಾರೆ, ಹೇಗಿದ್ದೀನೋ ಅದೇ ತರ ಇದ್ದಾರೆ. ಆದ್ರೆ ನನ್ನ ಹೊಟ್ಟೆ ಪುಟ್ಟದಾಗಿದೆ, ಅವ್ರ ಹೊಟ್ಟೆ ತುಂಬಾ ದೊಡ್ಡದಾಗಿದೆ. ನಂತರನೇ ಎಷ್ಟು ಚೆನ್ನಾಗಿದ್ದಾರೆ ಗೊತ್ತಾ ಅಂತ ಅಪ್ಪು ಹೇಳ್ದಾಗ ಮಲ್ಲಿ ಹೇಳ್ತಾರೆ, ನೀನ್ ಹೇಳ್ತಾ ಇರೋದು ನಿಜನಾ ಅಂತ ಕೇಳಿದಾಗ, ಮಲ್ಲಿ ಡಾರ್ಲಿಂಗ್ ಅವರೇ ನನಗೆ ಕೊಡ್ಸಿದ್ದು, ನೋಡೋದಕ್ಕೆ ಎಷ್ಟು ಸುಂದರವಾಗಿದ್ದಾರೆ ಗೊತ್ತಾ ಅಂತ ಮಲ್ಲಿ ಕೇಳಿದಾಗ ಮಲ್ಲಿ ಮನ್ಸಲ್ಲೇ ಅನ್ಕೊಂತಾ ಇರ್ತಾಳೆ, ಓಹೋ ಇಷ್ಟೆಲ್ಲ ಗಿಫ್ಟ್ನ ಕೊಟ್ಟು ಕಳ್ಸಿರೋದು ಇದ್ರೆ ಗೌತಮ್ ಭಾವನೆ ಆಗಿರ್ಬೇಕು ಅಂತ. ಅಪ್ಪು, ಏನ್ ಡಾರ್ಲಿಂಗ್ ಏನ್ ಯೋಚನೆ ಮಾಡ್ತಾ ಇದೀಯಾ ಅಂತ ಕೇಳಿದಾಗ, ಏನೂ ಇಲ್ಲ ಅಪ್ಪು, ಅದೇ ನೀನ್ ಹೇಳ್ತಾ ಇದ್ದಲ್ಲ ಹಾಗೆ ಇದ್ದಾರೆ ಅಂತ, ಅದಕ್ಕೆ ನಾನು ಸ್ವಲ್ಪ ಯೋಚನೆ ಮಾಡ್ತಾ ಇದ್ದೆ, ಹಾಗೆ ಅಂದ್ರೆ ಯಾರಿರ್ಬಹುದು ಅಂತ ಯೋಚನೆ ಮಾಡ್ತಾ ಇದ್ದೆ ಅಂತ ಮಲ್ಲಿ ಹೇಳ್ತಾರೆ. ಆಗ ಅಪ್ಪು ಇದ್ದವರು, ನೋಡು ಮಲ್ಲಿ ಡಾರ್ಲಿಂಗ್, ನನ್ನ ಫ್ರೆಂಡ್ಸು ಎಷ್ಟೆಲ್ಲ ಸಾಮಾನು ಕೊಡ್ಸಿದ್ದಾರೆ, ಅವರು ತುಂಬಾ ಒಳ್ಳೆಯವರು, ಬೇಡ ಅಂದ್ರು ನನಗೆ ಇಷ್ಟೆಲ್ಲ ಗಿಫ್ಟ್ ಕೊಡ್ಸಿದ್ದಾರೆ. ಅಮ್ಮಂಗೆ ವಿಷಯ ಗೊತ್ತಾದ್ರೆ ನಾನು ಸುಮ್ಮನೆ ಬಿಡ್ತಾರಾ? ನನಗೆ ಎಷ್ಟು ಕ್ಲಾಸ್ ತೊಗೊಂಡ್ರು ಹಾಗೆ ನನಗೆ ಕ್ಲಾಸ್ ತೊಗೊಂಡ್ಬಿಡ್ತಾರೆ. ಅದಕ್ಕೆ ನಾನು ನನ್ನ ಫ್ರೆಂಡು ಸುಮಿತ್ರ ಕೊಡ್ಸಿದಿರೋದು ಅಂತ ಹೇಳಿದ್ದೀನಿ, ಕೇಳಿದ್ರು ಕೂಡ ಅದೇ ಥರ ಹೇಳು ಸರಿನಾ ಅಂತ ಅಪ್ಪು ಹೇಳ್ತಾರೆ. ಅಲ್ಲಿ ಇದ್ದವರು ಸರಿ ಆಯ್ತು, ನಾನು ಹಾಗೆ ಹೇಳ್ತೀನಿ, ನೀನು ಕೂಡ ಹಾಗೆ ಹೇಳು, ಭಯ ಬೀಳ್ಬೇಡ ಬಿಡು. ಆದ್ರೆ ನಿಮ್ಮಮ್ಮ ಏನಾದ್ರು ಕೇಳಿದ್ರೆ ಅವರೆಲ್ಲ ಫ್ರೆಂಡ್ಗಳು ಸೇರ್ಕೊಂಡು ಗಿಫ್ಟ್ ಕೊಡ್ಸಿದ್ದಾರೆ ಅಂತ ನಾನು ಹಾಗೆ ಹೇಳ್ತೀನಿ ಸರಿನಾ, ನೀನ್ ಭಯ ಬೀಳ್ಬೇಡ, ಹಾಳು ಮಾಡ್ಕೋಬೇಡ, ಎಚ್ಚಿಟ್ಕೊ ಅಂತ ಮಲ್ಲಿ ಹೇಳ್ತಾರೆ. ಈ ಕಡೆ ಅಪ್ಪು ಬರ್ತಡೇ ಮಾಡೋದಕ್ಕೆ ಅಂತ ಹೇಳಿ ಎಲ್ಲ ಡೆಕೋರೇಷನ್ ಮಾಡ್ಕೊಂಡಿರ್ತಾರೆ. ಮಕ್ಕಳೆಲ್ಲ ಆಕಾಶ್ ಬರ್ತಡೇ ಮಾಡೋದಕ್ಕೆ ಮನೆಗೆ ಬಂದಿರ್ತಾರೆ. ಬರೋದಕ್ಕಿಂತ ಮುಂಚೆನೆ ಆಕಾಶ್ ಹೇಳ್ತಾ ಇರ್ತಾರೆ, ಅಮ್ಮ ಮಾತ್ರ ಒಂದ್ ಕೇಳಲ್ಲ, ಏನ್ ಗೊತ್ತಾ, ನಾನು ಅದನ್ನ ಕೇಳಿದ ತಕ್ಷಣ ನೀವು ಗಾಬರಿ ಆಗ್ಬಾರ್ದು. ಭೂಮಿಕಾ ಗಾಬರಿ ಆಗ್ಬಾರ್ದಾ, ಏನದು ಕೇಳಿ ಪರವಾಗಿಲ್ಲ ಅಂತ ಅಂದಾಗ ಆಕಾಶ್ ಆಗ ಕೇಳ್ತಾರೆ, ಅದು ಏನಿಲ್ಲಮ್ಮ, ನಂಗೆ ಸ್ವಲ್ಪ ಖರ್ಚಿಗೆ ನೀವೊಂದು 10,000 ದುಡ್ಡು ಕೊಟ್ರೆ ಸಾಕು, ಇವತ್ತು ಫ್ರೆಂಡ್ಸ್ಗೆಲ್ಲ ಪಾರ್ಟಿ ಕೊಡಿಸ್ಬೇಕು. ಆಕಾಶ್ ಹೇಳ್ದಾಗ ಆಗ ಭೂಮಿಕಾ ಶಾಕಿಂದ, 10,000 ದುಡ್ಡು ಬೇಕಾ? ಅಲ್ಲ ಕಣೋ, ಏನ್ ಕೇಳ್ತಾ ಇದೀಯ ನೀನು? 10,000 ದುಡ್ಡು ಎಷ್ಟು ಮುಖ್ಯ ಗೊತ್ತಾ, ಅದು ನಿಮ್ ಫ್ರೆಂಡ್ಗೆ ಪಾರ್ಟಿ ಕೊಡ್ಸೋದಕ್ಕೆ ಎಷ್ಟು ಧೈರ್ಯವಾಗಿ ಕೇಳ್ತಾ ಇದೀಯಾ ಅಂತ ಹೇಳ್ತಾರೆ. ಆಗ ಅಪ್ಪು ಹೇಳ್ತಾರೆ, ಅಮ್ಮ ನಾನು ಕೇಳೋದನ್ನ ಅರ್ಥ ಮಾಡ್ಕೋ. ನೀನು ನನಗೆ 10,000 ಕೊಡು, ನಾನು ದೊಡ್ಡನಾದ್ಮೇಲೆ ಅಕೌಂಟಿಗೆ 10 ಕೋಟಿ ದುಡ್ಡನ್ನ ಬರೋ ಹಾಗೆ ಮಾಡ್ತೀನಿ ಅಪ್ಪು ಹೇಳ್ದಾಗ ಭೂಮಿಕಾ ಯೋಚನೆ ಮಾಡ್ತಾ ಇರ್ತಾರೆ. ಒಂದು ದಿನ ಗೌತಮ್ ಅವರು ನನ್ನ ಅಕೌಂಟಿಗೆ 10 ಕೋಟಿ ದುಡ್ಡು ಹಾಕಿದ್ರು. ಗೌತಮ್ ಅವರೇ, ಇಷ್ಟೊಂದು ದುಡ್ಡು ಹಾಕ್ಸಿದಿರ ಅಂತ ಅಂದಿದ್ದಕ್ಕೆ ಅಕೌಂಟಲ್ಲೂ ಸ್ವಲ್ಪ ದುಡ್ಡಿರ್ಲಿ, ನಿಮಗೆ ಯಾರು ಕೊಡ್ತಾರೆ ಅಂತ ಅಂದಿದ್ರು. ನನ್ನ ಮಗನೂ ಕೂಡ ಅವರ ಅಪ್ಪನಾಗೆ 10 ಕೋಟಿ ದುಡ್ಡು ಹಾಕ್ತೀನಿ ಅಂತ ಹೇಳ್ತಾ ಇದ್ದಾನೆ. ಚಿಕ್ಕ ವಯಸ್ಸಿಗೆ ಇಷ್ಟು ನನ್ನ ನೋಡ್ಕೊಳ್ಳೋ ಅಷ್ಟು ದೊಡ್ಡ ಬುದ್ಧಿ ಅವನಿಗೆ, ಸೇಮ್ ಅವ್ರ ಅಪ್ಪನ ಥರನೇ ಬುದ್ಧಿ ಅಂತೇಳಿ ಭೂಮಿಕಾ ಅವರು ಮನಸ್ಸಲ್ಲೇ ಅನ್ಕೊಂತಾ ಇರ್ತಾರೆ. ಏನು ಯೋಚನೆ ಮಾಡ್ತಾ ಇದ್ದೀರಾ, ಕೊಡ್ತೀರಾ ಅಂತ ಅಪ್ಪು ಕೇಳಿದಾಗ, ಏ ಆಯ್ತು ಕೊಡ್ತೀನಿ ಅಂತ ಅಂದಾಗ ಅಪ್ಪು ಹೇಳ್ತಾರೆ, ಇಲ್ಲ ಮಮ್ಮಿ, ನಾನು ನಿಮಗೆ ಸುಮ್ಮನೆ ಕಾಲು ಹೇಳ್ದೆ, ದುಡ್ಡೇನು ಬೇಡ, ಫ್ರೆಂಡ್ಸ್ಗಳಿಗೆಲ್ಲ 10,000 ಕೊಡ್ಸೋಕ್ಕಾಗುತ್ತಾ, ನೀವೇನು ಹೇಳ್ತೀರಾ ಅಂತ ನೋಡೋಣ ಅಂತಾನೆ ಕೇಳಿದೆ ಅಂತ ಅಪ್ಪು ಹೇಳ್ತಾರೆ. ಭೂಮಿಕಾ ಗೌತಮ್ ಬಗ್ಗೆನೇ ತುಂಬ ಯೋಚನೆ ಮಾಡ್ತಾ ಇರ್ತಾರೆ. ಅಪ್ಪುಗೋಸ್ಕರ ಭೂಮಿಕಾ ಕೇಕ್ ತರಿಸಿ ಫ್ರೆಂಡ್ಸ್ನೆಲ್ಲ ಕರೆದು ಬರ್ತ್ಡೇ ಸೆಲೆಬ್ರೇಷನ್ನ ಜೋರಾಗಿ ಮಾಡ್ತಾ ಇರ್ತಾರೆ. ಖುಷಿಯಿಂದ ಕೇಕ್ ತಿಂದು ಬರ್ತ್ಡೇ ಸೆಲೆಬ್ರೇಷನ್ನ ಮುಗಿಸ್ತಾರೆ. ಮರುದಿನ ಬೆಳಗ್ಗೆ ಭೂಮಿಕಾ ಅಪ್ಪುಗೆ ಗುಲಾಬ್ ಜಾಮೂನ್ ಅಂದ್ರೆ ತುಂಬಾ ಇಷ್ಟ ಹೇಳ್ಬಿಟ್ಟು ಭೂಮಿಕಾ ಗುಲಾಬ್ ಜಾಮೂನ್ನ ಮಾಡಿರ್ತಾರೆ. ಅಪ್ಪು ಸ್ಕೂಲ್ಗೆ ಹೋಗೋದಕ್ಕೆ ಅಂತ ರೆಡಿ ಆಗ್ತಾ ಇರ್ತಾರೆ. ಇವತ್ತು ನಾನು ಸ್ಕೂಲ್ಗೆ ಹೋಗ್ಬಾರ್ದು, ಯಾಕಂದ್ರೆ ಫ್ರೆಂಡು ನನ್ನ ಬರಕ್ ಹೇಳಿದಾರಲ್ವಾ, ಸರ್ನ ಇವತ್ತು ಮೀಟ್ ಮಾಡೋದಕ್ಕೆ ಹೋಗ್ಬೇಕು ಅಂತ ಕಲರ್ ಡ್ರೆಸ್ನ ಹಾಕೊಂಡು ರೆಡಿ ಆಗ್ತಾ ಇರ್ತಾರೆ. ಅಪ್ಪು ಮಲ್ಲಿ ಕರಿತಾ ಇರ್ತಾರೆ, ಅಪ್ಪು ರೆಡಿ ಆಗಿದ್ಯಾ, ಸ್ಕೂಲಿಗೆ ಲೇಟ್ ಆಯ್ತು ಬಾ ತಿಂಡಿ ತಿನ್ನು ಅಂತ. ಅಪ್ಪು ಬಂದು ತಿಂಡಿ ಹಾಕ್ಸ್ಕೊಂಡು ತಿಂತಾ ಇರ್ತಾರೆ. ಗುಲಾಬ್ ಜಾಮೂನ್ ಸಹ ಹಾಕೊಡ್ತಾರೆ ಮಲ್ಲಿ. ಅಪ್ಪು ತಿಂತಾ ಹೇಳ್ತಾ ಇರ್ತಾರೆ, ಮಲ್ಲಿ ಡಾರ್ಲಿಂಗ್ ಇವತ್ತು ವಿಶೇಷ ಏನು ಅಂತ ಗೊತ್ತಾ? ನಾನು ಕೂಡ ನಿನ್ನೆ ಕೇಳೋಣ ಅಂತ ಅನ್ಕೊಂಡೆ, ಕಲರ್ ಡ್ರೆಸ್ ಹಾಕೊಂಡಾಗ್ಲೇ ನಾನು ಅನ್ಕೊಂಡೆ ನೀನ್ ಎಲ್ಲಿಗೋ ಹೋಗ್ತಾ ಇದೀಯಾ ಅಂತ, ನೀನು ಸಾಹುಕಾರರು ಎಲ್ಲಿಗೋ ಹೋಗ್ತಾ ಇರೋ ಆಗಿದೆ. ಮಲ್ಲಿ ಕೇಳಿದಾಗ ಅಪ್ಪು ಹೇಳ್ತಾರೆ, ಎಲ್ಲಿಗೆ ಹೋಗ್ತಾ ಇದೀನಿ ಗೊತ್ತಾ ಡಾರ್ಲಿಂಗ್, ಇವತ್ತು ನಾನು ನನ್ನ ಫ್ರೆಂಡ್ನ ಮೀಟ್ ಮಾಡಕ್ ಹೋಗ್ತಾ ಇದ್ದೀನಿ. ಇವತ್ತು ನಾನು ಸ್ಕೂಲಿಗೆ ಹೋಗೋದಿಲ್ಲ, ನನ್ನ ಫ್ರೆಂಡ್ ಜೊತೆ ನಾನು ಕಾಲ ಕಳಿತೀನಿ, ನೀನು ಈ ವಿಚಾರನ ಅಮ್ಮಂಗೆ ಹೇಳ್ಬೇಡ ಅಂತ ಹೇಳಿದಾಗ ಮಲ್ಲಿ ಹೇಳ್ತಾರೆ, ಫ್ರೆಂಡ್ನ ಮೀಟ್ ಮಾಡಕ್ ಹೋಗ್ತಾ ಇದೀಯಾ, ಫ್ರೆಂಡು ಅಂತ ನಾನು ಹೇಳ ಅಂತ ಕೇಳಿದಾಗ ಅಪ್ಪು ಸೈಲೆಂಟಾಗಿ ಮಾತಾಡು ಡಾರ್ಲಿಂಗ್, ಅಮ್ಮ ಕೇಳಿಸ್ಕೊಂಡ್ಬಿಡ್ತಾರೆ, ಆಮೇಲೆ ನನ್ನನ್ನು ಅಲ್ಲಿಗೂ ಕೂಡ ಹೋಗೋದಕ್ಕೆ ಬಿಡೋದಿಲ್ಲ ಹೇಳಿದಾಗ ಆಗ ಮಲ್ಲಿ ಸರಿ ಆಯ್ತು, ನೀನು ಫ್ರೆಂಡ್ನ ಮೀಟ್ ಮಾಡಕ್ ಹೋಗ್ತೀನಿ ಅಂತಿದ್ಯಲ್ಲ, ಫ್ರೆಂಡ್ಗೆ ಗುಲಾಬ್ ಜಾಮೂನ್ನ ತಗೊಂಡೋಗಿ ಕೊಡ್ತೀಯಾ, ಈಗ ಕೊಡ್ಲಾ ಅಂತ ಕೇಳ್ತಾರೆ. ಕೊಟ್ಟಿದ್ನ ಗುಲಾಬ್ ಜಾಮೂನ್ನ ತಗೊಂಡು ಅಪ್ಪು ಸ್ಕೂಲ್ಗೆ ಹೋಗೋ ರೀತಿಲಿ ಮನೆಯಿಂದ ಬರ್ತಾರೆ. ಸ್ಕೂಲ್ ಹತ್ರ ಬಂದು ನೋಡಿದಾಗ ಆಚೆ ಕಡೆ ಗೌತಮ್ನವರು ನಿಂತಿರ್ತಾರೆ. ಫ್ರೆಂಡ್ ನೀವು ನನ್ಗಿನ್ನ ಮುಂಚೆನೆ ಬಂದು ಕಾಯ್ಕೊಂಡು ನಿಂತಿದ್ದೀರಾ, ಸರಿ ಬನ್ನಿ ನೀವು ಇಲ್ಲಿಂದ ಮೊದಲು ಹೋಗೋಣ ಅಂತ ಹೇಳ್ಬಿಟ್ಟು ಗೌತಮ್ ಅವರು ಒಂದು ಪ್ಲೇಸಿಗೆ ಕರ್ಕೊಂಡ್ ಬರ್ತಾರೆ. ಆಕಾಶ್ ಹೇಳ್ತಾರೆ, ಫ್ರೆಂಡ್ ನಾನು ನಿಮಗೋಸ್ಕರ ಗುಲಾಬ್ ಜಾಮೂನ್ ಮಾಡ್ಕೊಂಡ್ ಬಂದಿದ್ದೀನಿ, ತಗೊಳ್ಳಿ ತಿನ್ನಿ ಅಂತ ಕೊಟ್ಟಾಗ ಗೌತಮ್ ಗುಲಾಬ್ ಜಾಮೂನ್ನ ತಿಂದಿದ ತಕ್ಷಣನೇ, ಗುಲಾಬ್ ಜಾಮೂನ್ ತುಂಬಾ ಇಷ್ಟ ಅಂತ ನಿನಗೆ ಯಾರು ಹೇಳಿದ್ದು ಕೇಳ್ತಾರೆ. ಆಗ ಆಕಾಶ್ ಹೇಳ್ತಾರೆ, ಗುಲಾಬ್ ಜಾಮೂನ್ ಅಂದ್ರೆ ನಂಗೂ ಇಷ್ಟ ಅಲ್ವಾ, ಹಾಗೆ ನಿಮಗೂ ಇಷ್ಟ ಅಂತ ತಿಳ್ಕೊಂಡು ತಗೊಂಡ್ ಬಂದೆ. ಗುಲಾಬ್ ಜಾಮೂನ್ ಮಾಡಿದ್ದೆ ಆದ್ರೂ ಯಾರು ಅಂತ ಕೇಳಿದಾಗ, ಗುಲಾಬ್ ಜಾಮೂನ್ ಮಾಡಿದ್ದು ನಮ್ಮ ಮಮ್ಮಿ ಸಾರ್, ಮಮ್ಮಿ ತುಂಬಾ ಚೆನ್ನಾಗಿ ಮಾಡ್ತಾರೆ ಗುಲಾಬ್ ಜಾಮೂನ್, ನೀವೇ ತಿಂದು ನೋಡಿ, ಒಂದ್ ತಿಂದ್ರೆ ಇನ್ನೊಂದು ತಿನ್ಬೇಕು ಅಂತ ಅನಿಸ್ತಾ ಇರುತ್ತೆ ಅಂತ ಅಪ್ಪು ಹೇಳ್ತಾರೆ. ಗೌತಮ್ ಹೇಳ್ತಾರೆ, ತುಂಬಾ ಚೆನ್ನಾಗಿದೆ, ನೀನೊಂದು ತಿನ್ನು ಅಂತ ಹೇಳಿದಾಗ, ಸರ್ ನನಗೆ ಬೇಡ, ನಾನು ಮನೇಲಿ ತಿನ್ಕೊಂಬಂದಿದ್ದೀನಿ ತಿನ್ನಿ ಅಂತ ಹೇಳ್ತಾರೆ. ಆಗ ಗೌತಮ್ ಇದ್ದವರು ಜೊತೆ ಇದ್ದಿದ್ದು ಹಿಂದಿನ ಕಥೆ ಎಲ್ಲ ನೆನೆಸ್ಕೊಂತಾ ಇರ್ತಾರೆ. ಈಗ ಕೂಡ ನನಗೆ ಜಾಮೂನ್ ಅಂದರೆ ತುಂಬ ಇಷ್ಟ ಅಂತ ಹೇಳಿ ಯಾವಾಗಲೂ ಜಾಮೂನ್ ಮಾಡ್ಕೊಡ್ತಾ ಇದ್ರು. ಮತ್ತೆ ಆ ಜಾಮೂನ್ನ ನನಗೆ ಜಾಸ್ತಿ ತಿನ್ನಕ್ಕೆ ಬಿಡ್ತಾ ಇರಲಿಲ್ಲ. ತುಂಬ ದಪ್ಪ ಇದೆ, ಹೊಟ್ಟೆ ಕರ್ಸ್ಕೊಳ್ಳಿ ಅಂತ ಹೇಳ್ತಾ ಇದ್ರು. ಅದಕ್ಕೆ ಭೂಮಿಕಾ ಅವರು ನನ್ನ ಮಗನಿಗೆ ಜಾಮೂನ್ ಅಂದರೆ ತುಂಬ ಇಷ್ಟ ಅಂತ ಹೇಳಿ ಜಾಮೂನ್ ಮಾಡಿದ್ದಾರೆ ಅಂತ ಮನಸ್ಸಲ್ಲೇ ಅನ್ಕೊಂತಾ ಇರ್ತಾರೆ ಗೌತಮ್. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತದೆ. Thanks for watching.